ಏ ಬಿಡಲೇ, ಎಲ್ಲಿ ಸಿಕ್ಕಿದ್ದಕ್ಕೆ ನಾನು
ಅಲ್ಲ, ಎಷ್ಟೊತ್ತದ ರೆಡಿ ಆಗೋದು?
ಏ ರೆಡಿ ಆಗೋದು ಬೇಡ ನಾನು?
ಪರೀಕ್ಷೆ ಬರಕ ಹೊತ್ತಾಗೈತೆ.
ಅಲ್ಲ, ಒತ್ತಾಗೈತೆ ಅಂದ್ರೆ ರೆಡಿ ಅಲ್ಲ ನಂಗೆ ಹೊಡಿ ಹೋಗ್ಬಿಡ್ಲೇನು?
ಹಂಗಾದ ಎಷ್ಟೊತ್ತದ? ಇನ್ನೊಂದ್ ಮೂರ್ ತಾಸು ರೆಡಿ ಆಕೇನು? ಈಗ ಎರಡ್ ತಾಸು ಆಗೈತೆ, ಇನ್ನೊಂದ್ ಮೂರ್ ತಾಸು ರೆಡಿ ಆಗ್ಬಿಡು.
ಏ ಮತ್ತೆ ರೆಡಿ ಆಗೋದು ಬೇಡ, ಒಂದ್ ಎರಡು ಮೂರು ತಾಸು ಹೆಚ್ಚು ಕಡಿಮೆ ಆಗದವ ರೆಡಿ ಆಗಾರಾಗ.
ಹ್ಮ್ ನಾಲ್ಕು ತಾಸು ಆಗ ತಲೆ ಒಂದ್ ಇಂಚ್ ಕೂದ್ಲಿಲ್ಲ, ಗಡ್ಡೆ ಬಿಟ್ಕೊಂಡ್ ಇಪ್ಪತ್ತು ಬರೀ ಕೆರ್ಕಂತಾರ ಅವ್ನು.
ನೋಡ ನೋಡ, ಮತ್ತೆ ದಿನ ಬರೇ ತಲೆ ಒಂದ್ ಇಂಚ್ ಕೂಲ್ದಿಲ್ಲ ಒಂದ್ ಇಂಚ್ ಕೂಲ್ದಿಲ್ಲ ಅಂತ ಅನ್ನಿಸ್ತಿದಿ. ಮತ್ತೆ ಚಲೋ ಅಲ್ಲಿ ನೋಡಿದ
ಏನ್ ಚಲೋ ಅದು?
ನನ್ ತಲೆ ಕೂಲ್ದಿ ಸರಿ ನಿನಗೆ ಯಾಕೆ ಬೇಕದ? ನಾ ರೆಡಿ ಆಗಿ ಹೋಗೋ ನಾನು.
ರೆಡಿಯಾಗಿ ಜಲ್ದಿ ಹೋಗ್ಬೇಕು. ಎಷ್ಟು ಹೊತ್ತಾಗೈತಿ ನೋಡಿ ಈಗ.
ಈಗ ಹೋಗಬೇಕನ್ ಪರೀಕ್ಷೆ ಬರಕ?
ಹೋಗಬೇಕು ಮತ್ತೆ. ಸುಳ್ಳು ಹೇಳಿ ಯಾಕೆ ಮದ್ವೆಗೆ ಹೇಳು? ಹತ್ತನತ್ತೆ ಪಾಸ್ ಆಗಿನಂತ. ಈಗ ಮೊದ್ಲ ಪರೀಕ್ಷೆ ಬರ್ದು ಪಾಸ್ ಆಗಬೇಕು ನೀನು. ಇಲ್ಲಾಂದ್ರೆ ನೀನ್ ತಿರುವಾಡಿ ಬಿಟ್ಟು ತಿಂತಿದ್ದೆ ನನ್ನ ಕೈಯಾಗ.
ಲೇ, ಇಂಥ ಹುಚ್ಚ ಯಾಕೆ ತಗೊಂಡೈತಿ ನೀನು ಪರೀಕ್ಷೆ ಬರೆಯೋದು? ಆಗಲ್ಲ ನನ್ನಿಂದ.
ಆಗಲ್ಲಂತೆ
ಯಪ್ಪೋ, ಹಂಗ ಹೊಡ್ಯದ
ಮತ್ತೆ. ಆಗಲ್ಲ ಅಂದ್ರೆ ಇನ್ನೊಂದ್ ಎಷ್ಟು ಬೀಳ್ತ ನೋಡು.
ಯಾರ ಸಹಾಯ ಹೊಡಿರ್ತೀನಿ ನೋಡ್ಗ, ಕಿಮ್ಮುಡ್ಡಿ ರುಮ್ ಅಂತೈತೆ ಅಂತ ಪರಿ ಹೊಡ್ಯದ.
ಹೌದ್ ಮತ್ತೆ.
ಅಲ್ಲಲ್ಲಿ ಈ ವಯಸ್ಸಿನ ಪರೀಕ್ಷೆ ಬರಕ್ ಹೋದ್ರ ಶಾಲೆ ಹುಡ್ರ ನೋಡಿ ನಗಲಿಕ್ಕಿಲ್ಲ ಅಂತ ನಾವು ಮುಜೆವಾಗಿ ಪರೀಕ್ಷೆ ಬರಕ್ ಬಂದ ನೋಡಂಗೇರಿ.
ಅವನ್ ನೋಡ್ಯಾರ ಕಲ್ಕ ಸ್ವಲ್ಪ ನಾಚಿಕ್ ಬರ್ಲಿ, ಪಾಸ್ ಆಗು.
ಏಯ್, ಎಲ್ಲ ಅವನು ನಗ್ನಾಗೈತಿ ಎಲ್ಲ ಮಾತಾಡಿ ಅವನು. ನಾನು ಹತ್ತನೇ ಪಾಸ್ ಆಗಿ ನಾನು ಮಾಡೋದ್ರೆ ಏನ್ ಹೇಳ?
ಈಗ ನೀ ಪಾಸ್ ಆಗಬೇಕು, ಹೋಗು, ನಡಿ ನಡಿ.
ಬಿಡು ಬಿಡು, ಆತ ಹೊಡಿಬೇಡ. ಈಗ ನಾನೇನು ಹತ್ತು ಪರೀಕ್ಷೆ ಬರೀಬೇಕಿಲ್ಲ, ಹಾ ಪಾಸ್ ಅಲ್ಲಿ ಫೇಲ್ ಅಲ್ಲಿ ಬರೆದು ಬರ್ತೀನಿ ಬಿಡು.
ಹಾ. ಆ ಫೇಲ್ ಆಗಂತಿದೆ, ಪಾಸ್ ಆಗಬೇಕು ನೀನು.
ಆ ಈಗ ಪಾಸ್ ಆಗಬೇಕನ
ನೋಡು ತಾಯಿ ಗುಂಡಿ ನೋಡು, ಕಿತ್ತರ್ಗತೆ ಗುಂಡಿ ಬಿಟ್ಕೊಂಡು
ನೋಡಿ, ಎಲ್ಲ ತಲೆ ಕೆಟ್ಟ ಬಿಟ್ಟೈತಿ ನಿಂದ. ಈ ವಯಸ್ಸಿನಾಗ ನೋಡು ಹತ್ತನೇ ಪರೀಕ್ಷೆ ಬರಕ್ ಹೋದ್ರೆ ಎಲ್ಲಿ ಹೋಗ್ಬೇಕ?
ಏನು ಗುಂಡಿ ಬಿಟ್ಕೊಂಡು ನಿಂತ ನಾವು ತಲಿ ಕೆಲಸ ಅಂತ. ಇದು ಎಕಡೆ ಇದು
ಸಾಕ್ ಬಿಡು, ಇದು ಮ್ಯಾನೇಜ್ ಒಂದಾರ ಬಿಡಲಿ. ಶಾಲ್ಯಾಗ ಆಗ ಹುಡುಗಿಯರು ಪರೀಕ್ಷೆ ಬರಕ್ ಬಂದಿರ್ತಾವ.
ಹುಡುಗಿ
ಬಿಡ ಬಿಡ ಬಿಡ.
ಏನ್ ಬಿಡ, ಸೀದಾ ಮತ್ಲೆ ನಡಿ ನಿಂತ್ಕೊಂಡ ಇಲ್ಲಿ.
ನೋಡಿ ಈಕಿಗೆ ಯಾಕಾರ ಈ ಹುಚ್ಚು ತಗೊಂಡಿದ್ದ ಪರೀಕ್ಷೆ ಬರೋದಂತ ನಾನು.
ತಗ ನಡಿ.
ನೋಡ್, ಈ ವಯಸ್ಸಿನಾಗ ಈ ಟ್ಯಾಗ್ ಹಿಡ್ಕೊಂಡ್ ಇಟ್ಟದ್ದು ಓಣ್ಯಾಗ ಹೊಂಟಂದ್ರ ಓಣ್ಯಾನ ಮಂದಿ ನಗ್ತಾರಲೇ ನನ್ ನೋಡಿ.
ಅದು ಮೊದ್ಲಿರ್ಬೇಕಾರು ಜಲ್ದಿ ಪಾಸ್ ಆಗ್ಬೇಕಂತ ಸುಳ್ಳು ಹೇಳಿ ಮದ್ವೆ ಆಗ್ಬಾರ್ದು. ನಡಿ ಸೀದಾ, ಮತ್ತೆ ಹನ್ನೆರಡು ಹೇಳ್ಬೇಡ.
ಅಲ್ಲೇ ಅದನ್ನೇ ಹೇಳ್ಬಳ್ಳಿ, ಸುಳ್ಳು ಹೇಳಿ ಮದ್ವೆಯಾಗಿ ಸುಳ್ಳು ಹೇಳಿ ಮದ್ವೆಯಾಗಿ ಅಂತ ಯಾಕೆ ಕೇಳ್ತಿದಿ?
ಈಗ ಮೊದ್ಲ ಪಾಸ್ ಆಗ, ಹನ್ನೆರಡು ಹೇಳ್ಬೇಡ, ಪಾಸ್ ಆಗ ನಡಿ.
ಅಲ್ಲ ಇದೇ
ಪಾಸ್ ಆಗ್ಲಿಲ್ಲ ಅಂದ್ರ ತಿರುಗಾಡಿ ಬಿಡ್ತೀನಿ ನೀನು ಕೈಯಾಗ.
ಅಲ್ಲ ಇದೇ ಯೋಚನೆ ಮಾಡ್ಲಿ, ಪರೀಕ್ಷೆ ಬರಕ್ ಚಲೋ ಅಲ್ಲಿ ವಯಸ್ಸಿನಾಗ.
ಚಲ ಪಾಸ್ ಆಗ್ಬೇಕು ನೀನು. ಪಾಸ್ ಆಗ ಹಂಗ ಬಂದ್ರ ನೀನ್ ಉಳ್ಸಲ್ಲ, ತಿರುವಾಡೆ ಬಿಡ್ತೀನಿ ಕಟ್ಟಿಗೆ ತಗೊಂಡು. ನಡಿ.
ಆತ್. ಅಲ್ಲ, ಇನ್ನೇನ್ ಯೋಚನೆ ಮಾಡಂದೆ.
ಬ್ಯಾಡ ನಡಿ, ಏನ್ ಹೆಚ್ಚಿನ ಮಾಡು. ಐವತ್ತು ಕೆಜಿ ಅಕ್ಕಿ ಬರಿ,
ಐವತ್ತು ಕೆ ಜಿ ಅಕ್ಕಿ,
ಇಪ್ಪತ್ತು ಕೆಜಿ ರವೆ ಬರಿ, ಗಡಗಡ ಬರಿ, ಹೆಂಗ್ ಬರ್ತಿ?
ಇಪ್ಪತ್ತು ಕೆ ಜಿ ರವೆ,
ಹತ್ತು ಕೆಜಿ ಸಕ್ರೆ ಬರಿ,
ಹತ್ತು ಕೆ ಜಿ ಸಕ್ರೆ,
ಹತ್ತು ಕೆಜಿ ಸಕ್ರೆ ಬರ್ದೆ, ಹತ್ತು ಕೆಜಿ ಟೊಮೆಟೊನ ಬರಿ, ಹತ್ತು ಕೆಜಿ ಆಲೂಗಡ್ಡೆ ಬರಿ, ಗಡಗಡ ಬರಿ, ಹತ್ತು ಕೆಜಿ ಬದ್ನಿಕಾಯಿ ಬರಿ,
ಹ್ಞೂ ಹತ್ತು ಕೆ ಜಿ ಟಮಟೆ ಹಣ್ಣು, ಹತ್ತು ಕೆ ಜಿ ಆಲೂಗಡ್ಡೆ, ಹ್ಞೂ ಹತ್ತು ಕೆ ಜಿ ಬದ್ನೆಕಾಯಿ, ಹ್ಞೂ
ಬರ್ದೆ, ಹತ್ತು ಕೆಜಿ ಬೀನ್ಸ್ ಬರಿ.
ಹತ್ತು ಕೆ ಜಿ ಬೀನ್ಸ್.
ಎಷ್ಟನತ್ತೆ ಕಲ್ತಿ ಸಾಲಿ, ಹೆಂಗ್ ಬರ್ತಿ?
ಐದನೇತೆ
ಗಡಗಡ ಬರ್ರಿ ಮತ್ತೆ, ನಾನು ಏನೋ ಭಾಳ ಕೆಲಸ ಇದಾವ.
ಗಡ ಗಡ.
ಬಾ ಯಾಕ ಗಪ್ಪ, ಭಾಳ ನನ್ನ ಕೆಲಸ, ಗಡಗಡ ಬರಿ, ಹೇಳ್ದಂಗಲ್ಲ.
ಹ್ಞೂ
ಒಂದು ಹತ್ತು ಲೀಟ್ರ್ ಹಾಲು ಬರಿ,
ಹತ್ತು ಲೀಟ್ರ್ ಹಾಲು.
ನಾಲ್ಕು ಕಿಲೋ ನುಗ್ಗಿಕಾಯಿ ಬರಿ.
ಲಕ್ಷ್ಮಿ ಒಂದ್ ನಾಲ್ಕು ಟಮಾಟೆ ಹಣ್ಣು ಕೊಡವ.
ಅಯ್ಯೇ ನೀನ ಇದ್ರು ಕೊಡ್ಬಾರ್ದ, ನಾನು ಕಾಯಿಪಲ್ಲೆ ಅಂತ ಬಡ್ದಾಡಿ ಬರ್ಸಾಕತ್ತೀನಿ ತರಾಕ.
ಯಾಕ ಬಗನ್ ಬಗನ್ ಇಟ್ರಲ್ಲ?
ನಿನ್ಗೆ ಗೊತ್ತಿಲ್ಲನ?
ಇಲ್ಲವ, ಏನ?
ನನ್ನ ಗಂಡ ಪರಿಚಯ ಬರಕ್ ಹೋಗಿ ನಮ್ಮ ಮುದುಕಿ, ಅದಕ್ಕ ಬೊಗಣಿ ಪಗಣಿ ಎಲ್ಲ ಮುಂದಿಟ್ಕೊಂಡ್ಗೇಸಿ ಕಾಯಿಪಲ್ಯ ಬರ್ಸಾಕತ್ತೀನಿ.
ಹೌದಾ?
ಹಾ, ಎಲ್ಲ ಕಾಯಿಪಲ್ಯ ಬರ್ತೈತೆ, ಹೋಗಿ ನಾಳಕ್ ಹೋಗೋದು, ಸೀದಾ ತರೋದು, ಅಡಿಗೆ ಮಾಡೋದು, ಊಟ ಹಾಕ್ಸದ್ ನೋಡು, ಹೆಂಗು ಪಾಸ್ ಆಗಿ ಬರ್ತಾನ.
ಈಗ ಊರಿಗೆ ಊಟ ಹಾಕಿಸ್ಬೇಕನ?
ಹಾ,
ಏ ಪಾಸ್ ಗಂಡ ಪಾಸ್ ಆಗಿ ಬಂದ್ರೆ ಊರಿಗೆ ಊಟ ಹಾಕ್ಬೇಕನ ಈಗ?
ಅದು ಯಾಕೆ ನೀನ್ ತಲೆ ತಲೆ ಹೊಡ್ಕೊಂಡ್ ಸಾಯ್ತಿದ್ದಿ?
ಆ
ಅಲ್ಲ, ನನ್ನ ಗಂಡ ನನ್ನ ಮದ್ವೆ ಮಾಡ್ಕೊಂಡ್ನಾಗ ಸುಳ್ಳು ಹೇಳಿ ಮದ್ವೆ ಮಾಡ್ಕೊಂಡನ, ಹತ್ತನತ್ತೆ ಪಾಸ್ ಆಗಿ ನನ್ಗೇಸಿ, ಅದಕ್ಕ ಸೀದಾ ಮತ್ತೆ ಪಾಸ್ ಆಗಂತ ಬರೇ ಕಳ್ಸೀನಿ.
ಈಗ
ಹಾ, ಒಲ್ಲೆ ಅಂದ ಒಂದ್ ಎರಡು ಲಗ ಹಾಕ್ಸಿ ಬರೇ ಕಳ್ಸೀನಿ. ಈಗ ಪಾಸ್ ಆಗೇ ಬರ್ತಾನ ನನ್ನ ಗಂಡ.
ಹಾ ಹಾ ಪಾಸ್ ಆಗಿ ಬರ್ತಾನ ಅಂತ ಊರಿಗೆ ಊಟ ಹಾಕ್ತಿದ್ದೇನೆ ಈಗ?
ಹ್ಮ್,
ಹಾ ಹಾ ಹಾ, ಪಾಸ್ ಆಗಿ ಬರ್ಲಿ ತಗರವ ಯವ್ವ.
ಅಯ್ಯೋ, ಪಾಸ್ ಆಗಿ ಬರ್ಲಂದ್ರ ನೀ ಅಣ್ಣನೇ ಯಾಕೆ ಕೊಡ್ಕಂತಿ? ನನ್ನ ಗಂಡ ಪಾಸ್ ಆಗೇ ಬರ್ತಾನ.
ಬಂದ್ರು ಬೇಸಲ್ಲ.
ಹ್ಮ್, ಮತ್ತೆ ನೀನ್ ಯಾಕೆ ಅಣಿ ಮುಟ್ಕೊಂತಿದಿ? ಈಗ ಬರ್ತಾನ, ಊರಿಗೆ ಊಟ ಹಾಕ್ಸ್ಬಿಡ್ತೀವಿ.
ಹಾ ಪಾಸ್ ಆಗ್ತಾವ.
ಹೋಗೋದು ನಾಳಕ್ ಹೋಗೋದು, ಕಾಯಿ ಪಲ್ಯ ತರೋದು, ಏನೇನ್ ಬೇಕಾತ ಈಗೆಲ್ಲ ಬರ್ಸೀನಿ ಅರ್ಧ, ಇನ್ನ ಬೇಕಾತ ಅಂತ ತರ್ಸಿಗೇಸಿ ಅಡಿಗೆ ಮಾಡಿಸಿ ಊಟ ಹಾಕ್ಸೇ ಬಿಡೋದು ನೋಡು.
ಹಾ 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 ಹ್ಞೂ ಹಾಕ್ಸವ. ಮತ್ತೆ ಹಿಂಗಂತ ಅಂದ್ಮೇಲೆ ಮತ್ತೆ ಅವಾಗ ಹಿಂಗಂತ ಮಾಡ್ಕೊಂಡ್ರಲ್ಲ ಬಿಡ. ಮತ್ತೆ ಈಗ ಅವ ಪಾಸ್ ಆಗುತ್ತಾವನಂತ ಅಂತೇಳಿ ನಿನ್ ಭಾವನಾಗ ಐತಿ ಹೊಟ್ಟೆಗಲ್ಲ.
ಹಾ,
ಹಾ ಹಾ ಆಗುತ್ತವ.
ಪಾಸ್ ಆಗಿ ಪಾಸ್ ಆಗೇ ಬರ್ತಾನತ.
ಹಾ, ಪಾಸ್ ಆದ್ರೆ ಬೇಕಲ್ಲ.
ಪಾಸಾಗಿ ಮತ್ತೆ ಊರಿಗೆ ಊಟ ಹಾಕ್ನಂದ್ರೆ ಆದ್ರೆ ಯಾರು ಹಾಕಿಲ್ಲವ, ಅದಕ್ಕೆ ಯಾಕೆ ಹಾಕ್ತೇವ ಅಂತ ನಾನು ಹಣೆ ಬಡ್ಕಂಡು ಮತ್ತೆ ಏನು ಮಾಡೋಣ.
ಇಲ್ಲ, ನಮ್ದು ಹಿಂಗಾಗಿತ್ತು ನೋಡು. ನನ್ನ ಗಂಡ ಸುಳ್ಳು ಹೇಳಿದ್ದ ಫಸ್ಟ್ಗೆ, ನಾನು ಬಿಡಲ್ಲ ಈಗ ಪಾಸ್ ಆಗಿ ಬಾ ಅಂತ ಹೊಡೆದು ಕಳ್ಸೀನಿ.
ಹಾಂ ಹಾಂ ಹಾಂ. ಹಾಕ್ಸು ಹಾಕ್ಸು ಊರಿಗೆ ಮತ್ತೆ ಒಳ್ಳೇದಾದ್ರೆ ಊರಿಗೆ ಊಟ ಹಾಕಿದ್ರೆ ಏನು ಕಮ್ಮಿ ಆಗ್ತೈತೆ, ಹಾಕ್ಸ್ಬಿಡು.
ಹ್ಞೂ, ಅಷ್ಟೇ ಮಾಡೀನಿ ನಾನು.
ಹಾಂ.
ಯಾಕಮ್ಮ ಚಟುವಟೆ ಎದಕ್?
ಅಯ್ಯಯ್ಯೋ, ನಿನಗೊಬ್ಬ ಹೇಳ್ಬೇಕಾ ಈಗ ಮತ್ತೆ? ನಿಮ್ಮ ಅಣ್ಣ ಪರಿಚಯ ಬರಕ್ ಹೋಗ್ಯಾನ, ಪಾಸ್ ಆದಂದ್ರ ಊರಿಗೆ ಊಟ ಹಾಕ್ತೀನಿ ಚೈ ಮುಂದ.
ಅಸಲ್ ಪರೀಕ್ಷೆ ಬರಕ್ ಅಲ್ಲಿ ನಮ್ಮ ನಮ್ಮ ಮನೆಯಿಂದ ಕೂತ ನೋಡಿ.
ನಿಮ್ಮ ಮನೆ ಕುಂತಾನ?
ಹಾ, ನಾನು ಹುಚ್ಚ ಹೋಯ್ದ್ನ್ಯಾವ.
ನೀ ಯಾವಾಗ ನೋಡಿ? ಬೇರ್ ದಂಡೆರ್ಲಿ ನೋಡಮ್ಮ, ಉಳ್ಳಿ ಹೋಗ್ಲಿ ಮನಿಂದ ಕೂತೈತಿ ಅಂತ ನೋಡು, ಅಲ್ಲೇ ತತ್ತಿಟ್ಟಿರ್ತದ ದಂಡೆರ್ಲಿ. ಅಲ್ಲ, ನಾನು ಹೊಡೆದು ಬಡ್ದು ಕಳ್ಸೀನಿ, ಮತ್ತೆ ಹೋಗಿ ಮನಿಂದ ಕೂತೈತಿ ಅಂತ ನೋಡು. ಎಲ್ಲಿ ಕೂತೈತಿ ಅದು ತೋರ್ಸ್ ನಡಿ, ಅದನ್ನ ಕಟ್ಟ ಕಡ್ದು ಹೇಳ್ಕೊಂಬರ್ತೀನಿ ಬಾ.
ನಾವು ಹೋಗಂಬ ಯಮ್ಮ.
ಬಾ ಹೋಗಂಬಾರ, ನೋಡಂಬ.
ಅಲ್ಲ, ನನ್ನ ಹೆಂಡತಿಗೆ ಎಷ್ಟು ತಲೆ ಕೆಟ್ಟಿದ್ದತ್ತಂತಿ. ನಾನು ಮದುವೆ ಆಗ್ಯರಿ ಆಗಲೇ ಮಕ್ಕಳಾಗಿ ಹೋಗಿ ಈಗ ಪರೀಕ್ಷೆ ಬರೆಯಕ್ ಹೋಗಂತಲ್ಲ, ಎಷ್ಟಾರ ತಲೆ ಕೆಟ್ಟಿರ್ಬೇಕು ಈಕಿಗೆ. ಆಕಿ ಕಳ್ಸಿರಿ ನಾನೇನು ಹುಚ್ಚುಳ ಮಗನ ಬರ್ಯಕ್ ಹೋಗಕ? ಹೆಂಗ ಬರ್ಯಕ್ ಹೋಗ್ಯಾನ ಅಂತ ತಿಳ್ಕೊಂಬಿಟ್ಟಾಳ ಆಕಿ. ನಾನು ಶನಿ ಮುಂದೆ ನಾಲ್ಕು ಗಂಟೆ ತನಕ ಕುಂತು ಹಿಂದಗಡೆ ಮನೆಗೆ ಹೋಗ್ಬಿಟ್ರೆ ಆತ, ಹೆಂಗ ಪರೀಕ್ಷೆ ಬರ್ದು ಬಂದಂಬಿಡು ನನ್ನ ಗಂಡ ಅಂತ ತಿಳ್ಕೊಂತಾಳ. ಗಡ್ಯಾಗ ಪಾಸ್ ಆಗಿದ್ದ ಫೇಲ್ ಆಗಿದ್ದ ಹಿಂದಡಿಗೆ ಏನ್ರ ಆಗಲ್ಲಕ್ಕ. ಮೊದಲೇನ ಆಕಿ ಕೈಲಿಂದ ತಪ್ಪಂದ್ರ ಸಾಕು. ಈಗ ಆಕಿ ಏನ್ ಗೊತ್ತಾಗತ್ತ, ಆಕೇನು ಬಂದ್ ನೋಡ್ಲಿಕ್ಕಿಲ್ಲ. ಮತ್ತೇನ್ ಇಲ್ಲಿ ಎಲ್ಲಿ ನಾ ಒಳ್ಳೆ ಬಂದು ಇಲ್ಲಿ ಗ್ವಾಡಿ ಮರಿ ಕುಂತೀನಿ ಅನ್ನೋದು ಆಕಿ ಏನು ಕನಸು ಕಾಣ್ತಾಳನ? ಆಕಿಗೆ ಸಿಕ್ರಲ್ಲ ನಾನು ಒಮ್ಮಕಲೆ ನಾಲ್ಕು ಗಂಟೆಗೆ ನಾನಾಗಿ ಆಕಿ ಮುಂದೆ ಹೋಗಿ ಬೆಟ್ಟೆಗಿಂದ ಗೊತ್ತಾಗದು ಹೆಂಗ ನನ್ನ ಗಂಡ ಪರೀಕ್ಷೆ ಬರ್ದಾನ ಬಿಡು ಅಂತ ಆರಾಮ್ ಖುಷಿ ಇರ್ತಾಳ, ಸಾಕಷ್ಟ.
ಪರಿಚಯ ಮುಗಿದ್ವನಪ್ಪ? ಅಲ್ಲ, ಪರಿಚಯ ಬರೀ ಅಂದ್ರೆ ಗಾಡಿ ಮಾರಿ ಕುಂತಿದೆ. ಪರಿಚಯ ಬರಕ್ ಹೋಗಲ್ಲ, ಗಾಡಿ ಮಾರಿ ನಿಂತೆ ಒಂದೇ ಟೂರ್ ಕಲಸ ಆತದ ನೋಡು.